ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಪಾವನವಾದ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಹಾಗೂ ನಾಗದೇವರಿಗೆ ಮೀಸಲಾದ ಸುಬ್ರಹ್ಮಣ್ಯ ನಾಗಪ್ರಿಯವಾದ ಹಬ್ಬ ಚಂಪಾಷಷ್ಠಿ, ಸ್ಕಂದಷಷ್ಠಿ ಎಂದು ಕರೆಸಿಕೊಳ್ಳುವ ಮಹತ್ವದ ಸುಬ್ರಹ್ಮಣ್ಯ ಷಷ್ಠಿಯು ಬರುತ್ತಿದೆ. ನಮ್ಮ ಜಾತಕದಲ್ಲಿ ಇರುವ ಎಲ್ಲ ರೀತಿಯ ವಿವಾಹ ಪ್ರತಿಬಂಧಕ ದೋಷಗಳನ್ನು ಹಾಗೆಯೇ ಮಂಗಲ ದೋಷವನ್ನು ಅದನ್ನೆಲ್ಲ ನಿವಾರಿಸಿ ಶೀಘ್ರ ವಿವಾಹ ಯೋಗವನ್ನು, ದೀರ್ಘ ಮಾಂಗಲ್ಯ ಯೋಗ, ದಾಂಪತ್ಯ ಸುಖ ಯೋಗವನ್ನು ಕೂಡ, ಹಾಗೆ ಸಂತಾನ ಭಾಗ್ಯವನ್ನು, ಆರೋಗ್ಯ ಸುಖ ಭಾಗ್ಯಗಳನ್ನು ಕೂಡ ನೀಡುವ, ಅಷ್ಟೇ ಅಲ್ಲದೆ ಧೈರ್ಯ, ಸ್ಥೈರ್ಯ, ಉತ್ತಮ ವಿದ್ಯೆ, ಜ್ಞಾನ ಇದನ್ನೂ ಕೂಡ ಕರುಣಿಸುವ ಶಿವಸುತನಾದ ಕಾರ್ತಿಕೇಯ ಸ್ಕಂದನ ಆರಾಧನೆಯನ್ನು ಮಾಡುವ ವಿಶೇಷ ದಿವಸವಾದ ಸುಬ್ರಹ್ಮಣ್ಯ ಷಷ್ಠಿಯ ದಿವಸ ಇವತ್ತು ಎಲ್ಲರೂ ನಡೆಸಬೇಕಾದ ಧಾರ್ಮಿಕ ಆಚರಣೆಗಳೇನು? ಈ ವರ್ಷ ಈ ಸುಬ್ರಹ್ಮಣ್ಯ ಷಷ್ಠಿಯು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂದು ಬರುತ್ತಾ ಇದೆ, ಯಾವ ದಿವಸ ಸುಬ್ರಹ್ಮಣ್ಯ ಷಷ್ಠಿ ಇದೆ, ಯಾವ ರೀತಿ ಈ ದಿನದಂದು ಆ ಸುಬ್ರಹ್ಮಣ್ಯ ದೇವರನ್ನ ಅತ್ಯಂತ ಸರಳ ರೀತಿಯಿಂದ ಆರಾಧಿಸಿ ಪೂಜಿಸಿ ವಿಶೇಷ ಅನುಗ್ರಹವನ್ನ ನಾವೆಲ್ಲ ಪಡೆಯಬಹುದು ಎಂಬ ಸುಬ್ರಹ್ಮಣ್ಯ ಷಷ್ಠಿಯ ಸುಬ್ರಹ್ಮಣ್ಯ ಕಥಾ ಮಹಿಮೆಯ ವಿಶೇಷವಾದ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ನಾವು ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಪಂಚಮಿ, ಷಷ್ಠಿ ಎರಡು ತಿಥಿಗಳು ಕೂಡ ನಾಗದೇವರಿಗೆ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಗೆ ಅತ್ಯಂತ ಪ್ರಿಯವಾದ ದಿನಗಳಾಗಿದ್ದು, ಸ್ಕಂದ ಪಂಚಮಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನವೆಂಬರ್ ಇಪ್ಪತ್ತೈದು ಮಂಗಳವಾರದಂದು, ಹಾಗೆಯೇ ಪವಿತ್ರವಾದ ಸುಬ್ರಹ್ಮಣ್ಯ ಷಷ್ಠಿಯು ನವೆಂಬರ್ ಇಪ್ಪತ್ತಾರು ಬುಧವಾರದಂದು ಬಂದಿದೆ. ಸುಬ್ರಹ್ಮಣ್ಯ ಸ್ವಾಮಿಯ ವಿಶೇಷ ಅನುಗ್ರಹಕ್ಕಾಗಿ ಇಂದು ಶುದ್ಧ ಉಪವಾಸವನ್ನು ಕೂಡ ಮಾಡುವ ಭಕ್ತರು ಇದ್ದಾರೆ. ಒಂದು ವೇಳೆ ಪೂರ್ಣ ದಿವಸದ ಉಪವಾಸವನ್ನು ಮಾಡಲು ಅಶಕ್ಯವಾದರೆ ಶುದ್ಧ ಸಾತ್ವಿಕವಾದ ಆಹಾರಗಳನ್ನು ಸ್ವೀಕರಿಸಿಯೂ ಸುಬ್ರಹ್ಮಣ್ಯ ಷಷ್ಠಿ ವ್ರತ ಪೂಜೆಗಳನ್ನು ನಾವೆಲ್ಲರೂ ಕೂಡ ನಡೆಸಬಹುದಾಗಿದೆ. ಸುಬ್ರಹ್ಮಣ್ಯನ ವಿಶೇಷ ಆರಾಧನೆ ಪೂಜೆಗಳಿಂದ ಕುಟುಂಬ ಪರಿವಾರದಲ್ಲಿರುವ ನಾಗದೋಷಗಳು ಕೂಡ, ಸರ್ಪ ಶಾಪಾದಿ ದೊಡ್ಡ ದೊಡ್ಡ ದೋಷಗಳು ಕೂಡ ನಿವಾರಣೆಯಾಗುತ್ತವೆ ಎನ್ನುತ್ತವೆ ಶಾಸ್ತ್ರ ಪುರಾಣಗಳು. ಏನದು ಸುಬ್ರಹ್ಮಣ್ಯ ಸ್ವಾಮಿಗೂ ನಾಗದೇವರಿಗೂ ಇರುವ ವಿಶೇಷ ಸಂಬಂಧ ಎಂದರೆ, ಪುರಾಣಗಳಲ್ಲಿ ತಿಳಿಸಿದಂತೆ ದೇವಸೇನಾನಿಯಾದ ಸ್ಕಂದನು ಕುಮಾರಧಾರ ಪರ್ವತದ ಗುಹೆಯಲ್ಲಿ ಸರ್ಪರೂಪದಿಂದಲೇ ಇದ್ದು ಲಕ್ಷ್ಮೀ ನರಸಿಂಹದೇವರನ್ನ ಒಲಿಸಿಕೊಳ್ಳಲು ಅನೇಕ ವರ್ಷಗಳಿಂದ ತಪಸ್ಸು ಮಾಡುತ್ತಾ ಇದ್ದ. ಒಂದೊಮ್ಮೆ ಗರುಡನ ಭಯದಿಂದ ನಾಗಕುಲ ಹಾಗೆಯೇ ಪೂರ್ಣ ಸರ್ಪ ಪರಿವಾರವು ವಾಸುಕಿ ಶೇಷ ಅನಂತ ಸಹಿತವಾಗಿ ಆ ಗುಹೆಯಲ್ಲಿ ಸರ್ಪರೂಪದಲ್ಲೇ ಇದ್ದ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಗರುಡನ ಬಾಯಿಯಿಂದ ಪೂರ್ಣ ಸರ್ಪಕುಲವನ್ನ ನಮ್ಮನ್ನ ರಕ್ಷಿಸಬೇಕು ಎಂದು ವಿನಂತಿಸಿಕೊಳ್ಳುವಾಗ ಲಕ್ಷ್ಮೀ ನರಸಿಂಹದೇವರ ವಿಶೇಷ ಅನುಗ್ರಹದಿಂದ ಕಾರ್ತಿಕೇಯನು ವಾಸುಕಿ ಸಹಿತ ಪೂರ್ಣ ನಾಗಕುಲಕ್ಕೆ ತಾನು ರಕ್ಷಕನಾಗಿ ನಿಲ್ಲುವೆ, ಪೂರ್ಣ ನಾಗಕುಲ ಸರ್ಪ ಪರಿವಾರವನ್ನು ಗರುಡನ ಭಯದಿಂದ ಮುಕ್ತಿಗೊಳಿಸುವೆ ಎಂದು ಅಭಯ ನೀಡಿದನು. ಹೀಗೆ ಸರ್ಪರಾಜ ವಾಸುಕಿಗೆ ಪೂರ್ಣ ಸರ್ಪಕುಲ ನಾಗ ಪರಿವಾರಕ್ಕೆ ಅಭಯ ನೀಡಿ ಸುಬ್ರಹ್ಮಣ್ಯ ಸ್ವಾಮಿಯು ವಿಶೇಷವಾಗಿ ಪೂರ್ಣ ಸರ್ಪ ನಾಗಕುಲದ ಮಿತ್ರನಾದನು. ಸುಬ್ರಹ್ಮಣ್ಯ ಸ್ವಾಮಿಯ ನಾಗದೇವರ ಮೈತ್ರಿ ಹೀಗೆ ಅಗಾಧವಾಗಿ ಸುಬ್ರಹ್ಮಣ್ಯ ಪೂಜೆ ಆರಾಧನೆಗಳಿಂದ ಸರ್ಪದೋಷಗಳೂ ಪರಿಹಾರವಾಗುವುದು ಹಾಗೂ ನಾಗ ಸರ್ಪಕುಲಗಳ ಪ್ರಾರ್ಥನೆ ಪೂಜೆಗಳಿಂದ ಸುಬ್ರಹ್ಮಣ್ಯನ ವಿಶೇಷ ಅನುಗ್ರಹವೂ ಕೂಡ ನಮಗೆ ಪ್ರಾಪ್ತಿಯಾಗುವುದು ಎನ್ನಲಾಗಿದೆ. ಆದ್ದರಿಂದಲೇ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಿ ಮಂದಿರಗಳಲ್ಲಿ ಸಾಮಾನ್ಯವಾಗಿ ನಾಗದೇವರೂ ಕೂಡ ಪೂಜೆ ಸ್ವೀಕರಿಸುವ ಪದ್ಧತಿಗಳಿವೆ. ನವೆಂಬರ್ ಇಪ್ಪತ್ತೈದು ಮಂಗಳವಾರದಂದು ಸ್ಕಂದ ಪಂಚಮಿಯ ವಿಶೇಷ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಯಥಾಸದ್ಯ ನಾವೆಲ್ಲ ಮಾಡಬಹುದು. ಇನ್ನು ಸುಬ್ರಹ್ಮಣ್ಯ ಷಷ್ಠಿಯ ವಿಶೇಷ ದಿನವಾದ ನವೆಂಬರ್ ಇಪ್ಪತ್ತಾರು ಬುಧವಾರದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳಿಂದ ಶುಚಿರ್ಭೂತರಾಗಿ ನಿತ್ಯಾನ್ನಿಕ ಮನದೇವರ ಕುಲದೇವರ ಪೂಜೆಗಳನ್ನು, ತುಳಸಿ ಗೋಪೂಜಾದಿಗಳನ್ನು ಮಾಡಿ ನಂತರ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಅಥವಾ ಬೆಳ್ಳಿಯ ಸುಬ್ರಹ್ಮಣ್ಯ ಸ್ವಾಮಿಯ ಸಣ್ಣ ಪ್ರತಿಮೆ ಇದ್ದರೆ ಅದನ್ನು ಅಲಂಕೃತ ಮಂಟಪದಲ್ಲಿ ಇಟ್ಟು ಪೂಜಿಸಬಹುದು. ಅಥವಾ ಮನೆಯ ದೇವರ ಎದುರುಗಡೆ ಷಟ್ಕೋಣಾತ್ಮಕವಾಗಿರ್ತಕ್ಕಂಥ ರಂಗೋಲಿಯ ಮಂಡಲವನ್ನು ಬರೆದು ಅದರಲ್ಲಿ ಹರಿವಾಣದ ಮೇಲೆ ಸುಬ್ರಹ್ಮಣ್ಯನ ಮೂರ್ತಿಯನ್ನಿಟ್ಟು ಪೂಜಿಸಬಹುದು. ಸುಬ್ರಹ್ಮಣ್ಯ ದೇವರ ಪ್ರತಿಮೆ ಇಲ್ಲದಿದ್ದರೆ ಕಡೆಗೆ ಹಳದಿಯ ಅರಶಿನದ ದೊಡ್ಡ ಉಂಡೆಯನ್ನು ಮಾಡಿ ಅದನ್ನು ಸುಬ್ರಹ್ಮಣ್ಯ ದೇವರು ಅಂತ ಭಾವಿಸಿ ಅದರಲ್ಲಿ ಆವಾಹನೆ, ಧ್ಯಾನ, ವಾಹನ, ಷೋಡಶೋಪಚಾರ ಪೂಜೆಗಳನ್ನು ನಡೆಸಬಹುದು. ಮೊದಲು ಪಂಚಾಮೃತ ಅಭಿಷೇಕಾದಿಗಳನ್ನು ಯಥಾಶಕ್ತಿ ಮಾಡಿ ಸ್ಕಂದ ಪ್ರತಿಮೆಗೆ ಅರಶಿನ, ಕುಂಕುಮ, ಗಂಧ, ಚಂದನಾದಿಗಳನ್ನು ಹಚ್ಚಿ ಕಾರ್ತಿಕೇಯ ಸ್ವಾಮಿಗೆ ಅತ್ಯಂತ ಪ್ರಿಯವಾದ ಸಂಪಿಗೆ, ಕೇದಗೆ, ಪಿಂಗಾರ ಅಂದರೆ ಅಡಿಕೆ ಹೂ, ಮಲ್ಲಿಗೆ ಇತ್ಯಾದಿಗಳಿಂದಲೂ ಬಿಲ್ವ ದುರ್ವಾದಿ ಪತ್ರಗಳಿಂದಲೂ ಸುಬ್ರಹ್ಮಣ್ಯ ಅಷ್ಟೋತ್ತರದಿಂದ ಅರ್ಚನೆ ಮಾಡಬಹುದು. ಬೆಲ್ಲದ ದೀಪವನ್ನ ಹಾಗೆಯೇ ತುಪ್ಪದ ದೀಪವನ್ನು ಕೂಡ ಇವತ್ತು ಹಚ್ಚಿಡುವ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರೀತಿಗೆ ಹಚ್ಚಿಡುವ ಸಂಪ್ರದಾಯ ಇದೆ. ಅಕ್ಕಿ ಹಿಟ್ಟಿನ ದೀಪವನ್ನು ಕೂಡ ಸುಬ್ರಹ್ಮಣ್ಯನ ಅನುಗ್ರಹಕ್ಕಾಗಿ ಇವತ್ತು ವಿಶೇಷವಾಗಿ ಹಚ್ಚಿಡಬಹುದಾಗಿದೆ. ಇನ್ನು ನೈವೇದ್ಯಕ್ಕಾಗಿ ಕೇಸರಿ ಬಾತು, ಹಾಲು ಪಾಯಸ, ಹಣ್ಣು ಕಾಯಿ, ಎಲೆ ಅಡಿಕೆಗಳನ್ನು ಕೂಡ ಅರ್ಪಣೆ ಮಾಡಬಹುದು. ಇವತ್ತಿನ ವಿಶೇಷ, ಕೆಲವು ಕಡೆ ಅನೇಕ ವಿಧವಾದ ತರಕಾರಿಗಳನ್ನು ಒಟ್ಟಿಗೆ ಹಾಕಿ ಹುಳಿ ಅಥವಾ ಸಾಂಬಾರನ್ನು, ಅದನ್ನು ಕೂಟು ಎಂಬುದಾಗಿಯೂ ಕೂಡ ಹೇಳುತ್ತಾರೆ, ಅದನ್ನು ಮಾಡಿ ಆ ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಪಣೆ ಮಾಡುವ ಸಂಪ್ರದಾಯವಿದೆ. ನೈವೇದ್ಯ ಆದ ಮೇಲೆ ಮಂಗಳಾರತಿಯನ್ನ ಬೆಳಗಬೇಕು. ಸ್ಕಂದ ಸ್ವಾಮಿಯ ಪೂಜಾ ಸಮಯದಲ್ಲಿ ಈ ಸರಳವಾದ ಶ್ಲೋಕ ಮಂತ್ರವನ್ನು ಎಲ್ಲರೂ ಕೂಡ ಹೇಳಬಹುದಾಗಿದೆ. ಷಡಾನನಂ ಕುಂಕುಮ ರಕ್ತವರ್ಣಂ ವರಾನನಂ ದಿವ್ಯ ಮಯೂರವಾಹನಂ ರುದ್ರಸ್ಯ ಸೂನುಂ ಸುರಯೂಥನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಪುನಃ ಹೇಳ್ತಾ ಇದ್ದೇನೆ. ಷಡಾನನಂ ಕುಂಕುಮ ರಕ್ತವರ್ಣಂ ವರಾನನಂ ದಿವ್ಯ ಮಯೂರವಾಹನಂ ರುದ್ರಸ್ಯ ಸೂನುಂ ಸುರಯೂಥನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಮಕ್ಕಳಿಗೆ ಉತ್ತಮವಾದ ವಿದ್ಯೆ, ವಿಶೇಷವಾದ ಜ್ಞಾನಶಕ್ತಿ, ಬುದ್ಧಿಶಕ್ತಿಗಳು, ಹಾಗೆಯೇ ಮದುವೆಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳು, ಕುಜದೋಷಗಳು ಕೂಡ, ದಾಂಪತ್ಯ ಸುಖ, ಸಂತಾನ ಭಾಗ್ಯವೂ ಕೂಡ ಪ್ರಾಪ್ತಿಯಾಗಲು, ಈ ಎಲ್ಲ ದೋಷಗಳು ನಿವಾರಣೆಯಾಗಲು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ವ್ರತಗಳು ವಿಶೇಷ ಫಲಕಾರಿಗಳಾಗಿವೆ. ಹಾಗೆಯೇ ಕಾರ್ತಿಕೇಯನ ಈ ಸ್ಕಂದನ ಪೂಜೆ ಪ್ರಾರ್ಥನೆಗಳಿಂದ ನಾಗದೇವರ ಅನುಗ್ರಹ ವಿಶೇಷವೂ ಕೂಡ ದೊರಕುವುದರಿಂದ ಈ ದಿನ ಎಲ್ಲರೂ ಸಹ ಅತ್ಯಂತ ಸರಳವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಈ ಪೂಜೆಯನ್ನ ಮಾಡಲು ಮರೆಯದಿರಿ. ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಸಮಯದಲ್ಲಿ ಅಥವಾ ಮಧ್ಯಾಹ್ನ ಹನ್ನೊಂದುವರೆಯಿಂದ ಹನ್ನೆರಡು ಮೂವತ್ತು ಸಮಯ ಅಭಿಜಿತ್ ಲಗ್ನ ಮುಹೂರ್ತದಲ್ಲಿಯೂ ಕೂಡ ಸುಬ್ರಹ್ಮಣ್ಯ ಷಷ್ಠಿಯ ವಿಶೇಷ ಪೂಜೆಯನ್ನ, ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನ ನಡೆಸಬಹುದಾಗಿದೆ. ಇನ್ನು ಮನೆಯಲ್ಲಿ ಕಾರಣಾಂತರಗಳಿಂದ ಪೂಜೆಯನ್ನ ನಡೆಸಲು ಅಶಕ್ಯರಾದವರು ಸುಬ್ರಹ್ಮಣ್ಯ ಸ್ವಾಮಿಯ ಮಂದಿರ, ದೇವಸ್ಥಾನಗಳಿಗೆ ತೆರಳಿ ಯಥಾಸದ್ಯ ಸೇವೆಗಳನ್ನು ನಡೆಸಿ ಪೂಜೆ ಪ್ರದಕ್ಷಿಣೆಗಳನ್ನು ಮಾಡಿ ಬರಬಹುದಾಗಿದೆ. ನಾಗದೇವರ ಮಂದಿರಗಳಿದ್ದರೂ ಕೂಡ ಅಲ್ಲಿ ಕೂಡ ತೆರಳಿ ನಾಗದೇವರನ್ನ ಹಾಗೆ ಸ್ಕಂದ ಸ್ವಾಮಿಯನ್ನ, ಆ ಕಾರ್ತಿಕೇಯನನ್ನ ಆರಾಧಿಸಿಕೊಂಡು ಬರಬಹುದಾಗಿದೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು ಪ್ರಸೀದತು.